ಪತ್ರಕರ್ತನ ಮೇಲೆ ಹಲ್ಲೆ ನಡೆಸಿ ಪುಂಡ ಪೋಖ್ರಿಗಳನ್ನ ಕೂಡಲೇ ಬಂಧಿಸುವಂತೆ ಆಗ್ರಹಿಸಿ ನೆಲಮಂಗಲದ ತಹಶೀಲ್ದಾರಿಗೆ ಮನವಿ ಸಲ್ಲಿಸಲಾಗಿದೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಸೋಲದೇವನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಸೀಕ್ರೆಟ್ ಆಫ್ ಓಷನ್ ಹೋಟೆಲ್ ಬಳಿ ಹೊಸ ವರ್ಷ ಆಚರಣೆ ಸಂದರ್ಭದಲ್ಲಿ ಕೆಲವು ಪುಂಡ ಪೋಖರಿಗಳು ಮದ್ಯದ ಅಮಲಿನಲ್ಲಿ ಗಲಾಟೆ ಮಾಡ್ತಿದ್ರು. ಗಲಾಟೆಯ ಸುದ್ದಿ ತಿಳಿದು ವರದಿ ಮಾಡಲು ತೆರಳಿದ್ದ ಖಾಸಗಿ ವಾಹಿನಿಯ ವರದಿಗಾರನ ಮೇಲೆ ಹಲ್ಲೆ ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕ್ಯಾಮೆರಾ ಕಸಿಯಲು ಮುಂದಾಗಿದ್ದಾರೆ. ಸ್ಥಳದಲ್ಲಿದ್ದ ಪೊಲೀಸರು ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳುವುದಿಲ್ಲ. ಪೊಲೀಸ್ ಠಾಣೆಗೆ ದೂರು ನೀಡಿ 3 ದಿನ ಆದರೂ ಇದುವರೆಗೂ ಪೊಲೀಸರು ಪುಂಡ ಪೋಖರಿಗಳ ವಿರುದ್ಧ ಯಾವುದೇ ರೀತಿಯ ಕ್ರಮವನ್ನು ಜರುಗಿಸಿರುವುದಿಲ್ಲ. ಇದನ್ನು ಖಂಡಿಸಿ ಕೂಡಲೇ ಆರೋಪಿಗಳನ್ನ ಬಂಧಿಸಬೇಕೆಂದು ಆಗ್ರಹಿಸಿ karnataka ಕಾರ್ಯನಿರತ ಪತ್ರಕರ್ತರ ಧ್ವನಿ ನೆಲಮಂಗಲ ತಾಲೂಕು ಘಟಕದ ಅಧ್ಯಕ್ಷ ಗುರುಪ್ರಸಾದ್ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳಿಗೆ ತಹಶೀಲ್ದಾರ್ ಮುಖಾಂತರ ಮನವಿ ಸಲ್ಲಿಸಲಾಗಿದೆ.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಸೋಲದೇವನಹಳ್ಳಿ ವ್ಯಾಪ್ತಿಯಲ್ಲಿ ಒಂದು ಡಾಬಾದಲ್ಲಿ ಗಲಾಟೆ ನಡೀತಾ ಇದೆ ಅಂತ ಪತ್ರಕರ್ತರಿಗೆ ಮಾಹಿತಿ ಬರುತ್ತೆ. ಆ ಮಾಹಿತಿನ ಆಧರಿಸಿ ಅದನ್ನ ರಿಪೋರ್ಟ್ ಮಾಡೋಕ್ಕೆ ಅಂತ ಹೋದಾಗ ಪತ್ರಕರ್ತರ ಮೇಲೆ ಅಲ್ಲಿದ್ದಂತಹ ಕುಡುಕರು, ಪುಂಡು ಪೋಖರಿಗಳು ಹಲ್ಲೆ ಮಾಡಿ ಕ್ಯಾಮ್ರಾ ಕಿತ್ಕೊಳ್ಳೋಂಥ ಎಲ್ಲ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಪತ್ರಕರ್ತರಿಗೆ ರಕ್ಷಣೆ ಇಲ್ಲ. ಪೊಲೀಸ್ ಠಾಣೆಗೆಲ್ಲ ಕಂಪ್ಲೇಂಟ್ ಕೊಟ್ಟಿದೆ. ಕಂಪ್ಲೇಂಟ್ ಕೊಟ್ಟರು ಕೂಡ ಪೊಲೀಸರು ಇದುವರೆಗೆ ಯಾವ ರೀತಿ ಕ್ರಮ ತಗೊಂಡಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರಿಗೆ ನಾವು ಮನವಿನ ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳಲ್ಲೂ ಕೂಡ ಅವರಿಗೆ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡಬೇಕು ಅನ್ನೋ ಒಂದು ಕಾರ್ಯಕ್ರಮನ ಹಾಕೊಂಡಿದ್ದೀವಿ. ಹಾಗಾಗಿ ಇವತ್ತು ನಮ್ಮ ನೆಲಮಂಗಲ ತಹಸೀಲ್ದಾರ್ಗೆ ಮನವಿನ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗೆ ಅವ್ರು ಕಳಿಸ್ಕೊಡ್ಬೇಕು ಅಂತ ಮನವಿನ ಮಾಡ್ಕೊಂಡಿದ್ದೀವಿ.
ಸರ್, ಈಗ ದಂಡಾಧಿಕಾರಿಗಳು ಏನು ಮನವಿ ಕೊಡ್ಬೇಕು, ಏನು ಹೇಳಿದ್ರು ಸರ್?
ಅವ್ರು ಖಂಡಿತವಾಗಿ ಸರ್ಕಾರಕ್ಕೆ ನಾನು ಇಂಥ ತಲುಪಿಸ್ತೀನಿ, ನಿಮ್ಮ ತೊಂದರೆ ಏನಾಗಿದೆ ಅದನ್ನ ಪರಿಗಣಿಸ್ತೀನಿ, ಈ ಥರ ಪತ್ರಕರ್ತರಿಗಾಗ್ತಾ ಇರೋದು ತಪ್ಪು, ಇದಕ್ಕೆ ನಾವು ರಕ್ಷಣೆ ಕೊಡ್ಬೇಕಂತ ನಮ್ಮ ಕರ್ತವ್ಯ ಆಗ್ತದೆ, ಆಡಳಿತ ವಿಫಲ ಆಗಬಾರ್ದು, ಹಾಗಾಗಿ ನಾವು ರಕ್ಷಣೆ ಕೊಡುವಂಥ ಎಲ್ಲ ಕೆಲಸಗಳಿಗೆ ಸರ್ಕಾರ ನಿಮ್ಮೊಟ್ಟಿಗೆ ಇರುತ್ತೆ ಅಂತ ವಿಶ್ವಾಸನ ಕೊಟ್ಟಿದ್ದಾರೆ.
karnataka ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ವತಿಯಿಂದ ಒಂದು ಮೊನ್ನೆ ಸೋಲದೇವನಹಳ್ಳಿ ವ್ಯಾಪ್ತಿಯ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಬ್ಬ ಪತ್ರಕರ್ತರ ಖಾಸಗಿ ಮಾಧ್ಯಮ ವರದಿಗಾರ ಪ್ರಶಾಂತ್ ರವರ ಮೇಲೆ ಕೆಲವು ಪುಂಡು ಪೋಖರಿಗಳು ಹಲ್ಲೆ ಮಾಡಿರ್ತಾರೆ. ಇದುವರೆಗೂ ಸಹ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟರು ಯಾವುದೇ ರೀತಿಯ ಒಂದು ಕ್ರಮ ಕೈಗೊಂಡಿಲ್ಲ. ಇದರ ವಿರುದ್ಧ ಇಂದು ನಾವು ತಾಲೂಕು ತಹಸೀಲ್ದಾರ್ಗೆ ಮನವಿ ತಲುಪಿಸ್ತಾ ಇದ್ದೀವಿ. ತಹಸೀಲ್ದಾರ್ ಅವರು ಮುಖ್ಯಮಂತ್ರಿಗಳಿಗೆ ಇದನ್ನು ಶಿಫಾರಸು ಮಾಡಬೇಕು, ಆ ಪುಂಡು ಪೋಖರಿಗಳನ್ನು ಶೀಘ್ರವೇ ಒಂದು ಬಂಧಿಸಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು karnataka ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಬಂಗ್ಲೆ ಮಲ್ಲಿಕಾರ್ಜುನರವರ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ಇಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್, ಇಲ್ಲಿ ಎರಡು ಮನವಿ ಪತ್ರಗಳನ್ನ ಕೊಡ್ತಾ ಇದ್ದೀವಿ.
ನಾಗೇಶ, ನೀನು ಬರ ಒಂದು ನಿಮಿಷ ಬರೋ.
ನಿಮಿಷ ಹಂಗೆ ವಿಡಿಯೋ ಮಾಡು.
ಪತ್ರಕರ್ತರ ಮೇಲೆ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ನಡೆದಂಥ ಹಲ್ಲೆ ಖಂಡಿಸಿ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಗೃಹ ಮಂತ್ರಿಗಳಿಗೆ ನಮ್ಮ ಪತ್ರಕರ್ತರ ಸಂಘದಿಂದ ಒಂದು ಮನವಿಯನ್ನು ನನ್ನ ಮುಖಾಂತರ karnataka ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ ನೆಲಮಂಗಲ ತಾಲೂಕಿಂದ ಏನು ನನಗೆ ಇವತ್ತು ನನ್ನ ಮುಖೇನ ಸಲ್ಲಿಸಿದ್ದೀರಿ, ಇದನ್ನು ನಾನು ಶೀಘ್ರವಾಗಿ ಸರ್ಕಾರಕ್ಕೆ ಕಳಿಸೋ ಒಂದು ಕ್ರಮವನ್ನು ಕೈಗೊಳ್ತೀನಿ.